ಬಿಂದ್.
ಕಿಶೋರ್, ಹುಡುಗಿ ರೂಮಿಗೆ ಬರುವಾಗ ಡೋರ್ ನಾಕ್ ಮಾಡಿ ಬರ್ಬೇಕು ಅಂತ ಗೊತ್ತಾಗಲ್ಲ ನಿಂಗೆ?
ಓಕೆ, ಸಾರಿ. ನಾನು ನಿಂಗೆ ಅರ್ಜೆಂಟಾಗಿ ಏನೋ ಒಂದು ವಿಷಯ ಹೇಳಬೇಕು, ಬೇಗ ರೆಡಿ ಆಗು.
ಸರಿ, ಈಗ ಹೇಳು.
SRI company ನಮ್ಮ ಕೊಟೇಶನ್ನ ಓಕೆ ಮಾಡಿದ್ದಾರೆ.
Wow, really? Congratulations.
Thanks. ಆ ಖುಷಿನಲ್ಲಿ ನಾ ಈ ಗಿಫ್ಟ್ನ ನಿನಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
Chocolate? Mouth organ, beautiful, ತುಂಬಾ ಕ್ಯೂಟ್ ಆಗಿದೆ. Thank you. ಒಂದ್ ನಿಮಿಷ, ಇದು ಇನ್ಮೇಲಿಂದ ನಿನ್ ಹತ್ರ ಇರುತ್ತೆ.
Thanks.
ಏಯ್ ಕಿಶೋರ್, ಕಿಶೋರ್ ನಿಂತ್ಕೊಳ್ಳೋ. ನಿನ್ನ ಕಿಶೋರ್ ನಿಂತ್ಕೊ ನೀನು, ನಾ ಮಾಡ್ತೀನಿ.
ಪುಟ್ಟಿ, ದುಡ್ಡು ಕೊಡಮ್ಮ.
ಅಮ್ಮ, ಪರ್ಸ್ ನಿನ್ ಹತ್ರನೇ ಇದೆ.
ತಗೋಪ್ಪ.
ಹಾಯ್ ಪುಟಿ.
ಹಾಯ್.
ಹಾಯ್ ಪುಟಿ. ಹಲೋ ಅಮ್ಮ.
ಹಲೋ. ಏನಮ್ಮ, ನಮ್ ಕಿಶೋರ್ ಚೆನ್ನಾಗಿ ನೋಡ್ಕೊಂಡೋ ಇಲ್ವೋ ನಿನ್ನ?
ಅಣ್ಣ, ಯಾರೋ ಕೂಗ್ತಾ ಇದ್ದಾರೆ ನೋಡು.
ನಾನು ನಿದ್ದೆ ಮಾಡ್ತಾ ಇದ್ದೀನಿ, ನೀನೇ ಹೋಗಿ ನೋಡು.
ಹಾಯ್ ಪುಟ್ಟಿ, ನಿದ್ದೆ ಮಾಡ್ತಾ ಇದ್ಯಾ?
ಇಲ್ಲ, ಕನ್ಸ್ ಕಾಣ್ತಾ ಇದ್ದೆ. ಏನ್ ಹೇಳು?
ನಂಗೆ ಮೇಲ್ಗಡೆ ಮಲ್ಕೊಳಕ್ ಭಯ ಆಗ್ತಾ ಇದೆ.
ಇಷ್ಟ ದಿನ ಅಲ್ಲೇ ಮಲ್ಕೋತಾ ಇದ್ದೆ?
ಹಾ, ಆದ್ರೆ ಇವತ್ತು ತುಂಬಾ ಭಯ ಆಗ್ತಾ ಇದೆ.
ಸರಿ ಬಾ.
ನಾನ್ ನಿನ್ ಜೊತೆ ಮಲ್ಕೋತೀನಿ.
ಬೇಡ ಪುಟ್ಟಿ, ಆಮೇಲೆ ನಿಮ್ಮ ಅಣ್ಣ ಬೇಜಾರ್ ಮಾಡ್ಕೋತಾರೆ. ನೀವ್ ಯಾವಾಗ್ಲೂ ಒಂದೇ ರೂಮಲ್ಲಿ ತಾನೇ ಮಲ್ಗೋದು.
ಹಾಗಾದ್ರೆ ನಿಂಗಿರೋದ್ ಒಂದೇ ದಾರಿ, ಅಮ್ಮನ್ ಜೊತೆ ಮಲ್ಕೊಳ್ಳೋದು. ಬಾ, ಅಮ್ಮನ್ ಹೇಳಿಸ್ತೀನಿ.
ಅಯ್ಯೋ ಬೇಡ ಪುಟ್ಟಿ, ಸುಮ್ನೆ ಅವ್ರಿಗೆ ಯಾಕೆ ತೊಂದ್ರೆ?
ಹಾಗಾದ್ರೆ ಏನ್ ಮಾಡ್ತೀಯಾ?
ಇವತ್ತೊಂದಿನ ನಾನ್ ನಿನ್ ಜೊತೆ ನಿನ್ ಬೆಡ್ ಮೇಲೆ ಮಲ್ಕೋತೀನಿ. ಇವತ್ತೊಂದಿನ ಪ್ಲೀಸ್.
ಸರಿ ಬಾ. ಯಾವ ಕಡೆ ಮಲಗ್ತೀಯಾ?
ಆ ಕಡೆ ಇಲ್ಲ ಇಲ್ಲ, ಈ ಕಡೆ ಮಲಗ್ತೀನಿ.
ಸರಿ ಮಲ್ಕೋ. ಬಿಂದು, ಜಾಸ್ತಿ ನೋಡಿದ್ರೆ ಮತ್ತೆ ಚಳಿ ಜ್ವರ ಬರುತ್ತೆ. ಸುಮ್ನೆ ಲೈಟ್ ಆಫ್ ಮಾಡ್ಕೊಂಡು ಮಲ್ಕೋ.
ಅಮ್ಮ, ಯಾರಾದ್ರೂ ಆ ಫೋನ್ ತಗೋತೀರಾ?
ಏನಿದು ಪುಟ್ಟಿ, ಫೋನ್ ರಿಂಗ್ ಆಗ್ತಾ ಇದ್ರು ಸುಮ್ನೆ ಕೂತಿದೀಯಾ?
ಸುಮ್ನೆಲ್ಲಮ್ಮ ಕೂತಿದ್ದೀನಿ, ಪೇಪರ್ ಓದ್ತಾ ಇಲ್ವಾ?
ಹಲೋ, ಹೌದು, ನಾನು ಅವ್ರಮ್ಮ ಮಾತಾಡ್ತಿರೋದು. ಏನ್ ಹೇಳಿ? ಏನು?
ಅಮ್ಮ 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 ಏನಾಯ್ತಮ್ಮ? ಅಮ್ಮ ಅಮ್ಮ ಏನಾಯ್ತು ಹೇಳಮ್ಮ. ಅಣ್ಣ ಅಣ್ಣ ಸ್ವಲ್ಪ ಬೇಗ ಬರ್ತೀಯಾ ಇಲ್ಲಿ? ಅಮ್ಮ ಏನಾಯ್ತು ಹೇಳಮ್ಮ. ಅಮ್ಮ ಮಾತಾಡಮ್ಮ ಪ್ಲೀಸ್.
ಏನಾಯ್ತು ಪುಟಿ?
ಅಣ್ಣ
ಅಮ್ಮ ಏನಾಯ್ತಮ್ಮ? ಅಮ್ಮ ಮಾತಾಡಮ್ಮ. ಪುಟಿ ಏನಾಯ್ತು?
ಯಾವ್ದೋ ಫೋನ್ ಕಾಲ್ ಬಂತು, ರಿಸೀವ್ ಮಾಡಿದ್ರು ಅಷ್ಟೇ.
ಅಮ್ಮ ಪ್ಲೀಸ್ ಏನಾಯ್ತು ಅಂತ ಹೇಳಮ್ಮ.
ಕಾರ್ ಆಕ್ಸಿಡೆಂಟ್ ಅಲ್ಲಿ.
ಕಾರ್ ಆಕ್ಸಿಡೆಂಟ್ ಅಲ್ಲಿ ಏನಾಯ್ತು ಅಂತ ಸರಿಯಾಗಿ ಹೇಳಮ್ಮ.
ನಮ್ ಏಕಾಂತ್.
ಸರ್, ನಾವು ಮೈಸೂರು ಹೊರಡ್ತಾ ಇದ್ದೀವಿ.
ಸರಿ.
ನೀವೊಂದೆರಡು ದಿನ ಮೈಸೂರಿಗೆ ಬಂದು ನಮ್ಮ ಜೊತೆನಲ್ಲಿದ್ರೆ ಇದನ್ನೆಲ್ಲ ಮರೆಯೋದಕ್ಕೆ ಪ್ರಯತ್ನ ಪಡ್ಬೋದು.
ಹೌದು, ಆದರೆ ಎಲ್ಲಿಗೆ ಹೋದರೂ ಇಲ್ಲಿಗೆ ಬರಬೇಕಲ್ಲ. ನಾನು ಇಲ್ಲೇ ಆರಾಮಾಗಿರ್ತೀನಿ. ನೀವು ಇಂದನ್ ಕರ್ಕೊಂಡು ಹೋಗಿ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಮಧ್ಯೆ ಯಾವಾಗಲಾದ್ರೂ ಮೈಸೂರಿಗೆ ಬರ್ತೀನಿ.
ಮೈಸೂರಿಗೆ ಹೋಗ್ತಾ ಇದೆಯಾ ಅಂತ ಗೊತ್ತಾಯ್ತು.
ಕಿಶೋರ್, ಅಪ್ಪಾಜಿ ಆರೋಗ್ಯ ಸರಿ ಇಲ್ಲ ಅಂತ ನಿನ್ಗೂ ಗೊತ್ತು. ಅವ್ರ ಬಿಸ್ನೆಸ್ನಿಂದ ದೂರ ಇದ್ದಷ್ಟು ಒಳ್ಳೇದು. ನೀನ್ ಮಂಗ್ಳೂರ್ಗೆ ಹೋಗೋದ್ ಬೇಡ, ಬೆಂಗಳೂರಿನಲ್ಲೇ ಉಳ್ಕೊಂಡು ಬಿಸ್ನೆಸ್ ನೋಡ್ಕೊಂಡ್ರೆ ಅಪ್ಪಾಜಿಗೂ ತುಂಬಾ ಹೆಲ್ಪ್ ಆಗುತ್ತೆ.
ಅಪ್ಪಾಜಿ ಆರೋಗ್ಯದ ಬಗ್ಗೆ, ಬಿಸ್ನೆಸ್ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ. ಅದನ್ನೆಲ್ಲ ನಾನು ನೋಡ್ಕೋತೀನಿ. ಬೇರೆ ಏನೇ ವಿಷಯ ಇದ್ರು ನೀನ್ ನನಗೆ ಫೋನ್ ಮಾಡು.
ನಮಸ್ಕಾರ.
ನಮಸ್ಕಾರ ಜನಾರ್ದನ್.
ನಮಸ್ತೆ.
ನಮಸ್ಕಾರ. ಏನಮ್ಮ? ಹೇಳಮ್ಮ.
ಕೂತ್ಕೊಳ್ಳಿ.
ಏನಮ್ಮ ಬಿಂದು, ನನ್ನ ಮಗಳನ್ನು ಇಷ್ಟೊಂದು ಸಣ್ಣ ಮಾಡಿದ್ಯಾ? ಯಾಕೆ ಅವಳು ಊಟನೂ ನೀನೇ ಮಾಡ್ತಿದ್ಯೇನು?
ಹಾಗ್ ಮಾಡಿದ್ರೆ ನಾನಾದ್ರೂ ದಪ್ಪಾಗ್ತಿರ್ಲಿಲ್ವಾ ಅಂಕಲ್? ಆಕೆಗೆ ಯಾವಾಗ್ಲೂ ನಿಮ್ದೇ ಯೋಚನೆ, ಅದಕ್ಕೆ ಹಾಗಾಗಿದ್ದಾಳೆ.
ನನ್ನ ಬಗ್ಗೆ ಯೋಚನೆ ಮಾಡೋಕೆ ನನಗೇನಾಗಿದೆ? ನೋಡ್ ನಾನು ಹೇಗಿದ್ದೀನಿ.
ತಗೊಳ್ಳಿ.
Thank you. ಒಂದೇ ಕಪ್ ಕಾಫಿನಾ?
ಇಲ್ಲ, ಈಗಷ್ಟೇ ಕಾಫಿ ತಿಂಡಿ ಎಲ್ಲ ಮುಗಿಸಿದ್ವಿ.
ಗೊತ್ತಾಯ್ತು ಬಿಡಿ ಯಾಕೆ ನನ್ನ ಮಗಳು ಇಷ್ಟೊಂದು ಸಣ್ಣ ಆಗಿದ್ದಾಳೆ ಅಂತ.
ಅಯ್ಯೋ ಹಾಗೇನಿಲ್ಲ, ನಿಜಕ್ಕೂ ಈಗ ತಾನೇ ಮುಗಿಸಿದೀವಿ.
ಜನಾರ್ದನ್, ಇದು ನನ್ನ ಸಮಸ್ತ ಆಸ್ತಿ ಪತ್ರ. ಎಲ್ಲಾನು ನನ್ನ ಮಗಳ ಹೆಸರಿಗೆ ಬರ್ಸಿದ್ದೀನಿ. ಇದು ನಿಮ್ಮ ಹತ್ರನೇ ಇಟ್ಕೊಳ್ಳಿ.
ಇದಕ್ಕೆಲ್ಲ ಏನು ಅರ್ಜೆಂಟ್ ಇತ್ತು ಸರ್?
ಅರ್ಜೆಂಟ್ ಯಾರಿಗಿರಲ್ಲ ಜನಾರ್ದನ್. ಈಗ ನಿಮ್ಮ ಅಳಿಯನ್ನೇ ನೋಡಿ, ಅದೇನು ಅರ್ಜೆಂಟ್ ಇತ್ತೋ ಏನೋ, ನಮ್ಮನ್ನೆಲ್ಲ ಬಿಟ್ಟು.
ಸರ್
ನೋಡಿ, ನೀವ್ ದೊಡ್ಡವರು, ನೀವೇ ಹೀಗೆ ಧೈರ್ಯ ಕಳ್ಕೊಂಡ್ರೆ ನಮ್ಗೆಲ್ಲ ಯಾರು ಧೈರ್ಯ ಹೇಳ್ತಾರೆ?
ನನಗನ್ಸುತ್ತೆ ಅವನಿಗೆ ನನ್ನ ಮಗಳ ಜೊತೆ ಬದುಕೋ ಅದೃಷ್ಟ ಇರಲಿಲ್ಲ ಅಂತ. ಜನಾರ್ದನ್, ಇದೇ ಜಾಗದಲ್ಲಲ್ವಾ ನಾವು ನಮ್ಮ ಮಕ್ಕಳ ಮದುವೆ ವಿಷಯ ಮಾತಾಡಿದ್ದು? ಇದೇ ಜಾಗದಲ್ಲಿ ಕೂತು ಇನ್ನೊಂದು ವಿಷಯ ಹೇಳ್ತೀನಿ, ನಡೆಸ್ಕೊಡ್ತೀರಾ?
ಹೇಳಿ ಸರ್.
ನನ್ನ ಮಗಳನ್ನ ವಾಪಸ್ ನನ್ನ ಮನೆಗೆ ಕಳಿಸ್ಕೊಡಿ. ಆದರೆ ಕಳಿಸ್ಕೊಡುವಾಗ ಸುಮಂಗಲಿಯಾಗಿ ಕಳಿಸ್ಕೊಡಿ. ಈ ವಿಚಾರನ ಆಕೆ ಹತ್ರ ಮಾತಾಡಿ ಆಕೆನ ಮತ್ತೊಂದು ಮದುವೆಗೆ ಒಪ್ಪಿಸೋ ಧೈರ್ಯ ನನಗಿಲ್ಲ. ದಯವಿಟ್ಟು ನೀವು ಮಾತಾಡಿ, ಏನಾದರೂ ಮಾಡಿ ಆಕೆನ ಒಪ್ಪಿಸಿ. ಹುಡುಗ ಯಾರಾದರೂ ಪರವಾಗಿಲ್ಲ, ನಿಮಗೆ ಒಪ್ಪಿಗೆ ಆದ್ರೆ ಸಾಕು, ನನಗೂ ಒಪ್ಪಿಗೆನೆ. ಆಕೆನ ಮುತ್ತೈದೆಯಾಗಿ ನನ್ನ ಮನೆಗೆ ಕಳಿಸ್ಕೊಡ್ತೀವಿ ಅಂತ ನೀವಿಬ್ಬರು ನನಗೆ ಮಾತು ಕೊಡಿ.
ಇಂದು ನಿಮ್ಮ ಮಾವನವ್ರು ಹೇಳಿದ್ದು ಸರಿಯಾಗಿತ್ತಮ್ಮ. ನೀನು ಇನ್ನೊಂದು ಮದುವೆಗೆ.
ಡ್ಯಾಡಿ, ದಯವಿಟ್ಟು ಆ ವಿಚಾರವಾಗಿ ನನ್ನ ಹತ್ರ ಮಾತಾಡಬೇಡಿ. ನೀವೆಷ್ಟೇ ಬಲವಂತ ಮಾಡಿದ್ರು ನಾ ಮತ್ತೆ ಮದುವೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಅದೇ ನನ್ನ ಕೊನೆ ನಿರ್ಧಾರ.
ಇಂದು ನಿಧಾನವಾಗಿ ಯೋಚನೆ ಮಾಡಿ ಒಂದ್ ನಿರ್ಧಾರಕ್ಕೆ ಬಾಮ್ಮ. ಎಷ್ಟ್ ದಿವಸ ಅಂತ ಹೀಗೆ ಇರ್ತೀಯ?
ನಾ ಬದುಕಿರೋವರೆಗೂ.
ನಾನ್ಸೆನ್ಸ್, ಬಿ ಪ್ರಾಕ್ಟಿಕಲ್, ಅನ್ಎಜುಕೇಟೆಡ್ ತರ ಮಾತಾಡ್ಬೇಡ.
ಡ್ಯಾಡಿ, ನಾನಿಲ್ಲಿರೋದು ನಿಮಗೆ ತೊಂದರೆ ಆಗೋದಾದ್ರೆ ಹೇಳಿ, ನಾನು ನಾಳೆನೆ ಬೆಂಗಳೂರಿಗೆ ಹೊರಡ್ತೀನಿ.
ನೋಡಿಂದು, ನಾವೇನು
ಇಂದು ಒಪ್ಸೋದಿಕ್ಕೆ ನಾನು ಟ್ರೈ ಮಾಡ್ಲಾ ಡ್ಯಾಡಿ?
ಪ್ರಯತ್ನ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಆದ್ರೆ ನಮ್ಮ ಹತ್ರನೇ ಅಷ್ಟು ನಿಷ್ಠೂರದಿಂದ ಮಾತಾಡಿದಿಂದು ನಿನಗೆ ಹೇಗ್ ರೆಸ್ಪಾನ್ಸ್ ಮಾಡ್ತಾಳೆ ಅನ್ನೋದೇ ಭಯ.
ನಂಗೆ ಹೇಗ್ ರೆಸ್ಪಾನ್ಸ್ ಮಾಡಿದ್ರು ತಗೊಳ್ತೀನಿ ಮಮ್ಮಿ. ಎಷ್ಟೇ ಆದ್ರೂ ನನ್ನ ಅಕ್ಕ ಅಲ್ವಾ? ಒಂದ್ ಮಾತಂತೂ ಗ್ಯಾರಂಟಿ, ನಾನ್ ಪ್ರಯತ್ನ ಪಟ್ರೆ ಆಕೆ ಇನ್ನೊಂದ್ ಮದ್ವೆಗೆ ಒಪ್ಕೊಂಡೇ ಒಪ್ಕೋತಾಳೆ.
ನೋಡಮ್ಮ, ನಿನ್ ಪ್ರಯತ್ನ ನೀನ್ ಮಾಡು, ನಮ್ ಪ್ರಯತ್ನ ನಾವು.
ಬೇಡ ಡ್ಯಾಡಿ, ನೀವು ಮತ್ತೆ ಆ ವಿಚಾರವಾಗಿ ಆಕೆ ಹತ್ರ ಮಾತಾಡ್ಬೇಡಿ. ಇಂದು ಇನ್ನೊಂದ್ ಮದ್ವೆಗೆ ಒಪ್ಕೊಂಡಿದ್ದಾಳೆ ಅನ್ನೋ ವಿಚಾರನ ಸುಂದರ್ ರಾಜ್ ಅಂಕಲ್ಗೆ ಹೇಳೋ ಜವಾಬ್ದಾರಿ ನಂದು.
ಇಷ್ಟಕ್ಕೆಲ್ಲ ನೀನ್ ಯಾಕೆ ಬರೋದಕ್ಕೆ ಹೋದೆ ಕಿಶೋರ್? ಕೊರಿಯರ್ನಲ್ಲಿ ಕಳ್ಸಿದ್ರು ಸೈನ್ ಮಾಡಿ ವಾಪಸ್ ಕಳಿಸ್ತಾ ಇದ್ದೆ.
ಆಕ್ಚುಲಿ ನಾನು ನಿನ್ನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಿತ್ತು.
ಬಿಂದು ಫೋನ್ ಮಾಡಿದ್ಲಾ?
ಹೌದು, ಆದ್ರೆ ನಿನ್ ಜೊತೆ ಮಾತಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದು ನಾನೇ.
ನನ್ ಮೇಲಿರೋ ಕನಿಕರಕ್ಕೆ ತುಂಬಾ thanks.
ಕನಿಕರಕ್ಕೂ ಕಾಳಜಿಗೂ ತುಂಬಾ ವ್ಯತ್ಯಾಸ ಇದೆ ಇಂದು. ಬುದ್ಧಿವಂತರಾದವರು ವಿಶಾಲವಾಗಿ ಆಲೋಚಿಸಬೇಕು, ಆಗ್ಲೇ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಗೋದು. ಬರ್ತೀನಿ, ಬಾಯ್. ಕನಿಕರಕ್ಕೂ ಕಾಳಜಿಗೂ ತುಂಬಾ ವ್ಯತ್ಯಾಸ ಇದೆ ಇಂದು.
ಇಂದು, ಆ ಮಂಟಪದ ಮೇಲಿಂದ ಸೂರ್ಯ ಮುಳುಗ್ತಾ ಇರೋದನ್ನ ನೋಡಕ್ಕೆ ಎಷ್ಟ್ ಚೆನ್ನಾಗ್ ಕಾಣುತ್ತೆ ಗೊತ್ತಾ?
ನನ್ಗೆ ಸೂರ್ಯ ಮುಳುಗೋದನ್ನ ನೋಡೋದಕ್ಕೆ ಇಷ್ಟ ಇಲ್ಲ ಬಿಂದು. ನಾನು ಓದ್ತಾ ಇದ್ದೀನಿ, ನೀನ್ ಹೋಗ್ ನೋಡು.
ಇಂದು, ನೀನ್ ಯಾವಾಗ್ಲೂ ಇಷ್ಟೊಂದು ಬುಕ್ಸ್ ಓದ್ತಾ ಇರ್ತೀಯಲ್ಲ, ನಾನೊಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ? ಕನಿಕರಕ್ಕೂ ಕಾಳಜಿಗೂ ಇರೋ ವ್ಯತ್ಯಾಸ ಏನಿಂದು? ಸರಿ, ಆ ಪ್ರಶ್ನೆ ಬೇಡ, ಇನ್ನೊಂದ್ ಪ್ರಶ್ನೆ ಕೇಳ್ತೀನಿ.
ಬಿಂದು, ನೀ ನನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ ಅಂತ ನನಗೆ ಚೆನ್ನಾಗ್ ಗೊತ್ತು. ಅದೇನ್ ಕೇಳ್ಬೇಕೋ ಅದನ್ನ ನೇರವಾಗಿ ಕೇಳು.
ಓ, ಹಾಗಾದ್ರೆ ನಾನು ಏನ್ ಕೇಳ್ತೀನಿ ಅಂತಾನೂ ನಿಂಗೆ ಗೊತ್ತಿರ್ಬೇಕಲ್ಲ?
ಗೊತ್ತು. ಆದ್ರೆ ಅದಕ್ಕೆ ನನ್ನ ಉತ್ತರ ಏನು ಅಂತ ನಿನಗ್ ಗೊತ್ತಿಲ್ಲ.
ಗೊತ್ತು. ಮಮ್ಮಿ ಡ್ಯಾಡಿಗೆ ಹೇಳಿದ ಉತ್ತರನೇ ನಿನ್ಗೂ ಹೇಳೋದು ಅಂತ ತಾನೇ ಹೇಳ್ತೀಯ?
ಇಲ್ಲ, ನಾನ್ ನನ್ನ ನಿರ್ಧಾರನ ಬದಲಾಯಿಸ್ಕೊಂಡಿದ್ದೀನಿ. ನಾನ್ ಮತ್ತೆ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಯಾಕೆ ನಾನ್ ಮತ್ತೆ ಮದುವೆ ಮಾಡ್ಕೋಬಾರ್ದಾ ಬಿಂದು?
Thank you Indu, thank you very much.
Bindu, ನಾನ್ ನನ್ನ ನಿರ್ಧಾರನ ಬದಲಾಯಿಸ್ಕೊಂಡೆ. ಆ ನಿರ್ಧಾರ ಮತ್ತೆ ಬದಲಾಗಬಾರ್ದು ಅಂದ್ರೆ ನಿನ್ ಪ್ರಯತ್ನ ಬಹಳ ಮುಖ್ಯ ಅನ್ಸ್ತಾ ಇದೆ.
ಹೇಳಿಂದು, ನಾನು ಏನ್ ಮಾಡ್ಬೇಕು?
ನಾನ್ ಮತ್ತೆ ಮದ್ವೆ ಅಂತ ಆಗೋದಾದ್ರೆ ಅದು ಕಿಶೋರ್ ಜೊತೆ ಮಾತ್ರ. ಈ ವಿಚಾರನ ಅವನ್ ಜೊತೆ ಮಾತಾಡಿ ಅವನೊಪ್ಸಿ ನನ್ ಜೊತೆ ಮದ್ವೆ ಮಾಡ್ಸೋದಕ್ಕೆ ನಿನಗ್ ಸಾಧ್ಯನಾ? ನನಗೇನು ಅರ್ಜೆಂಟ್ ಇಲ್ಲ, ನಿಧಾನವಾಗಿ ನಿನ್ ನಿರ್ಧಾರ ತಿಳಿಸು. ಸೂರ್ಯ ಮುಳುಗಾಯ್ತು ಅಂತ ಕಾಣುತ್ತೆ, ಬಾ ಹೊರಡೋಣ.